ಹಾಯ್, ಹೆಲೋ, ನಮಸ್ಕಾರ. ಇದೊಂದು ಇನ್ಫಾರ್ಮೇಶನ್ ವಿಡಿಯೋ ಆಗಿರುತ್ತೆ. ವಿಡಿಯೋವನ್ನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದರಲ್ಲೂ ಕೂಡ ವಾಟ್ಸ್ಆಪ್ ಯೂಸ್ ಮಾಡುವವರಿಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ದೇಶದಲ್ಲಿ ಸೈಬರ್ ಕ್ರೈಮ್ ಹೆಚ್ಚಾಗುತ್ತಿರುವ ಹಿನ್ನೆಲೆ ಕೇಂದ್ರ ದೂರಸಂಪರ್ಕ ಇಲಾಖೆ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ಗಳಿಗೆ ಹೊಸ ನಿಯಮವನ್ನ ಜಾರಿಗೆ ತರ್ತಾ ಇದೆ. ವಾಟ್ಸ್ಆಪ್, ಟೆಲಿಗ್ರಾಮ್, ಸ್ನ್ಯಾಪ್ಚಾಟ್ ಸೇರಿ ಇತರೆ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ಗಳಿಗೆ ಈ ನಿಯಮ ಅನ್ವಯ ಆಗುತ್ತೆ. ಪ್ರಮುಖವಾಗಿ ಎರಡು ನಿಯಮಗಳನ್ನ ಕೇಂದ್ರ ದೂರಸಂಪರ್ಕ ಇಲಾಖೆ ಜಾರಿಗೆ ತರ್ತಾ ಇದೆ. ಇಷ್ಟು ದಿನ ಒಂದ್ ಫೋನ್ ಅಲ್ಲಿ ಸಿಮ್ಮು, ಇನ್ನೊಂದ್ ಫೋನ್ ಅಲ್ಲಿ ಆ ಸಿಮ್ ನ ನಂಬರ್ ನ ವಾಟ್ಸ್ಆಪ್ ನ ಯೂಸ್ ಮಾಡಬಹುದಾಗಿತ್ತು. ಆದ್ರೆ ಇನ್ ಮುಂದೆ ಆ ರೀತಿ ಯೂಸ್ ಮಾಡೋ ಹಾಗಿಲ್ಲ. ಇನ್ನು ಮುಂದೆ ಯಾವ ಫೋನ್ ಅಲ್ಲಿ ಯಾವ ವಾಟ್ಸ್ಆಪ್ ನ ಯೂಸ್ ಮಾಡ್ತೀರೋ ಆ ಸಿಮ್ಮು ಅದೇ ಫೋನ್ ಅಲ್ಲಿ ಇರ್ಬೇಕಾಗುತ್ತೆ. ಇದಕ್ಕೆ ತೊಂಬತ್ತು ದಿನಗಳ ಗಡುವು ನೀಡಲಾಗಿದೆ. ಒಂದು ವೇಳೆ ನೀವು ಅದನ್ನ ಚೇಂಜ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ತೊಂಬತ್ತು ದಿನದ ನಂತರ ನಿಮ್ಮ ವಾಟ್ಸ್ಆಪ್ ಅಕೌಂಟ್ ಕಂಪ್ಲೀಟ್ ಆಗಿ ಡಿಲೀಟ್ ಆಗುತ್ತೆ. ಇದು ಮೊದಲನೇದು. ಎರಡನೇದು ಏನಪ್ಪಾ ಅಂತಂದ್ರೆ, ನಿಮ್ಮ ಆಫೀಸ್ಗಳಲ್ಲಿ ನೀವು ಕೆಲಸದ ನಿಮಿತ್ತ ನಿಮ್ಮ ವಾಟ್ಸ್ಆಪ್ ನ ವೆಬ್ ಮುಖಾಂತರ ಲಾಗಿನ್ ಆಗಿರ್ತೀರಾ. ಆದ್ರೆ ಕಾರಣಾಂತರಗಳಿಂದ ಅಥವಾ ನಾಳೆ ಹೋಗಿ ಯಾರು ಲಾಗಿನ್ ಆಗ್ತಾರೆ ಅನ್ನುವ ರೀಸನ್ ಇಂದ ನೀವು ವಾಟ್ಸ್ಆಪ್ ನ ಹಾಗೆ ಬಿಟ್ಟು ಬಂದಿರ್ತೀರಾ. ಇಷ್ಟು ದಿನ ನೀವು ಹಿಂದೆ ಲಾಗಿನ್ ಮಾಡಿ ಮಾರನೇ ದಿನ ಆಫೀಸ್ಗೆ ಹೋಗೋ ತನಕ ಕೂಡ ಆ ಲಾಗಿನ್ ಹಾಗೆ ಇರ್ತಾ ಇತ್ತು. ಆದ್ರೆ ಇನ್ ಮುಂದೆ ಹಾಗಾಗೋದಿಲ್ಲ. ನೀವೇನಾದ್ರೂ ವಾಟ್ಸ್ಆಪ್ ನ ಲಾಗಿನ್ ಇಟ್ ಬಂದ್ರೆ ಆರು ಗಂಟೆಗಳ ನಂತರ ಆ ವಾಟ್ಸ್ಆಪ್ ತಾನಾಗೆ ಲಾಗೌಟ್ ಆಗುತ್ತೆ. ಈ ನಿಯಮವನ್ನ ಕೂಡ ಕೇಂದ್ರ ಸಂಪರ್ಕ ಇಲಾಖೆ ಜಾರಿಗೆ ತರ್ತಾ ಇದೆ. ಸೊ ಯಾಕೆ ಈ ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದಾರೆ ಅಂತಂದ್ರೆ, ಬೇರೆಲ್ಲೋ ಕೂತಿರುವಂತಹ ಸೈಬರ್ ವಂಚಕರು ಆಫೀಸ್ ನಲ್ಲಿ ಲಾಗಿನ್ ಇರುವ ವಾಟ್ಸ್ಆಪ್ ಗಳನ್ನ ಈಸಿಯಾಗಿ ಹ್ಯಾಕ್ ಮಾಡ್ತಾ ಇದ್ರು. ಇದು ತುಂಬಾನೇ ದುರುಪಯೋಗ ಆಗ್ತಾ ಇತ್ತು. ಹ್ಯಾಕರ್ಸ್ ಗಳು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ತಮ್ಮ ಸಹ ಸಿಬ್ಬಂದಿಗಳೇ ಬೇರೆಯವರ ವಾಟ್ಸ್ಆಪ್ ಚಾಟ್ ಗಳನ್ನ ನೋಡ್ಬಿಟ್ಟು ಬ್ಲಾಕ್ ಮೇಲ್ ಮಾಡ್ತಾ ಇರೋದು, ಈ ರೀತಿಯ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಹಾಗೇನೆ ವಾಟ್ಸ್ಆಪ್ ನಲ್ಲೂ ಕೂಡ ಸಿಮ್ ಒಂದ್ ಕಡೆ, ವಾಟ್ಸ್ಆಪ್ ಒಂದ್ ಕಡೆ ಇದ್ದಾಗ ಇಲ್ಲೂ ಕೂಡ ಸೈಬರ್ ವಂಚಕರು ಬಲೆ ಬೀಸ್ತಾ ಇದ್ರು. ಇವೆಲ್ಲಾ ವಂಚನೆಗಳನ್ನ ತಪ್ಪಿಸುವ ಸಲುವಾಗಿ ಕೇಂದ್ರ ದೂರಸಂಪರ್ಕ ಇಲಾಖೆ ಈ ಒಂದು ಕಟ್ಟುನಿಟ್ಟಿನ ನಿಯಮವನ್ನ ಜಾರಿಗೆ ತರ್ತಾ ಇದೆ. ಆದಷ್ಟು ಕೂಡ ಯಾವ ಫೋನ್ ನಲ್ಲಿ ವಾಟ್ಸ್ಆಪ್ ಯೂಸ್ ಮಾಡ್ತಾ ಇದ್ದೀರಾ ಅದೇ ವಾಟ್ಸ್ಆಪ್ ನಂಬರ್ ಅದೇ ಫೋನ್ ನಲ್ಲಿ ಇರುವಂತೆ ನೋಡ್ಕೊಳ್ಳಿ. ನಿಜಕ್ಕೂ ಕೂಡ ಈ ರೂಲ್ಸ್ ಮುಂದಿನ ದಿನಗಳಲ್ಲಿ ತುಂಬಾನೇ ಹೆಲ್ಪ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಸೊ ಈ ವಿಡಿಯೋವನ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಗೊತ್ತಿಲ್ಲದಿದ್ದವ್ರಿಗೆ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ.